ದಾಂಡೇಲಿಯ ಸುಭಾಷ್ ನಗರದ ಒಳ ಕ್ರೀಡಾಂಗಣದಲ್ಲಿ ಸಂಪನ್ನಗೊಂಡ ತಾಲೂಕು ಮಟ್ಟದ ಪ್ರೌಢಶಾಲಾ ವಿಭಾಗದ ಶಟಲ್ ಬ್ಯಾಡ್ಮಿಂಟನ್ ಪಂದ್ಯಾವಳಿ. ಸೈಂಟ್ ಮೈಕಲ್ ಕಾನ್ವೆಂಟ್ ಪ್ರೌಢಶಾಲೆ ಮತ್ತು ದಾಂಡೇಲಿ ಬ್ಯಾಡ್ಮಿಂಟನ್ ಅಸೋಸಿಯೇಷನ್ ಆಶ್ರಯದಡಿ ಪ್ರೌಢಶಾಲಾ ವಿಭಾಗದ ತಾಲೂಕು ಮಟ್ಟದ ಶಟಲ್ ಬ್ಯಾಡ್ಮಿಂಟನ್ ಪಂದ್ಯಾವಳಿಯು ನಗರದ ಸುಭಾಷ್ ನಗರದಲ್ಲಿರುವ ಒಳ ಕ್ರೀಡಾಂಗಣದಲ್ಲಿ ಇಂದು ಶನಿವಾರ ಸಂಜೆ ನಾಲ್ಕು ಗಂಟೆ ಸುಮಾರಿಗೆ ಯಶಸ್ವಿಯಾಗಿ ಸಂಪನ್ನಗೊಂಡಿತು. ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿ ಮಾತನಾಡಿದ ದಾಂಡೇಲಿ ಬ್ಯಾಡ್ಮಿಂಟನ್ ಅಸೋಸಿಯೇಷನ್ ಅಧ್ಯಕ್ಷರಾದ ಪ್ರಕಾಶ್ ಶೆಟ್ಟಿ, ಕಾರ್ಯದರ್ಶಿ ಗುರು ಮಠಪತಿ, ಗ್ಯಾರಂಟಿ ಅನುಷ್ಠಾನ ಪ್ರಾಧಿಕಾರ ಸಮಿತಿಯ ತಾಲೂಕು ಅಧ್ಯಕ್ಷರಾದ ರಿಯಾಜ್ ಬಾಬು ಸೈಯದ್ ಮೊದಲಾದವರು, ಪ್ರತಿಯೊಬ್ಬರ ವ್ಯಕ್ತಿತ್ವ ವಿಕಸನಕ್ಕೆ ಕ್ರೀಡೆ ಸಹಕಾರಿ. ಕ್ರೀಡಾಪಟುಗಳು ಈ ಪಂದ್ಯಾವಳಿಯಲ್ಲಿ ಸೋಲು ಗೆಲುವನ್ನು ಸಮಾನವಾಗಿ ಸ್ವೀಕರಿಸುವ ಮೂಲಕ ಕ್ರೀಡಾ ಸ್ಫೂರ್ತಿಯನ್ನು ಮೆರೆಯಬೇಕೆಂದು ಕರೆ ನೀಡಿದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಸೈಂಟ್ ಮೈಕಲ್ ಕಾನ್ವೆಂಟ್ ಪ್ರೌಢಶಾಲೆಯ ಮುಖ್ಯೋಪಾಧ್ಯಾಯಿನಿ ಸಿಸ್ಟರ್ ಸೆಲ್ವಿ ಅವರು ವಹಿಸಿದ್ದರು. ಈ ಸಂದರ್ಭದಲ್ಲಿ ನಗರಸಭೆಯ ಸದಸ್ಯರಾದ ರೋಷನ್ಜಿತ್, ಪ್ರಮುಖರಾದ ರಾಹುಲ್ ಬಾವಾಜಿ, ದೀಪ್ತಿ ದೀಪಕ್ ನಾಯಕ್, ನಿಶಾ ಸಾವಂತ್, ಶಿಕ್ಷಕರಾದ ವೀಣಾ ಪ್ರಕಾಶ್ ಮೆಹ್ತಾ, ಕವಿತಾ ನಕುಲ್ ಕಾಮತ್, ಸಾದಿಕ್ ಬೀಡಿ, ಸಮದ್ ಶೇಖ್, ನಾಗೇಶ್ ಹುಕ್ಕೇರಿ, ಪ್ರೇಮಾ ಸಿದ್ದಿ ಹಾಗೂ ಕ್ರೀಡಾಪಟುಗಳು ಮತ್ತು ಪಾಲಕರು ಉಪಸ್ಥಿತರಿದ್ದರು. ಪಂದ್ಯಾವಳಿಯ ನೇತೃತ್ವವನ್ನು ವಹಿಸಿದ್ದ ಸೈಂಟ್ ಮೈಕಲ್ ಕಾನ್ವೆಂಟ್ ಪ್ರೌಢಶಾಲೆಯ ದೈಹಿಕ ಶಿಕ್ಷಣ ಶಿಕ್ಷಕರಾದ ಡೇವಿಡ್ ದಾನಂ ಅವರು ವಂದಿಸಿದರು. ಸೈಂಟ್ ಮೈಕಲ್ ಕಾನ್ವೆಂಟ್ ಹಿರಿಯ ಪ್ರಾಥಮಿಕ ಶಾಲೆಯ ದೈಹಿಕ ಶಿಕ್ಷಣ ಶಿಕ್ಷಕರಾದ ಸೀತಾರಾಮ್ ನಾಯ್ಕ್ ಕಾರ್ಯಕ್ರಮವನ್ನು ನಿರೂಪಿಸಿದರು. ಪಂದ್ಯಾವಳಿಯಲ್ಲಿ ತಾಲೂಕಿನ ವಿವಿಧ ಪ್ರೌಢಶಾಲೆಗಳ ಕ್ರೀಡಾಪಟುಗಳು ಭಾಗವಹಿಸಿದ್ದರು.
ಸಣ್ಣ ಸಿಟಿಗೆ ಭಾಳ ಕಷ್ಟ ಇದನ್ನು ಮೇಂಟೈನ್ ಮಾಡೋದು. ಸ್ಪೆಷಲಿ ನಗರಸಭೆ ಇದ್ರ ಬಗ್ಗೆ ಹೆಚ್ಚಿನ ಮುತುವರ್ಜಿಯನ್ನು ವಹಿಸದೇ ಇರುವುದರಿಂದ ಇದನ್ನು ಮೇಂಟೈನ್ ಮಾಡುವಂಥ ಕಷ್ಟ ನಮ್ಗೆ ಭಾಳ ಬಂದಿದೆ. ಎರಡು ಸಾವಿರದ ನಾಲ್ಕರಲ್ಲಿ ಈ ಒಂದು ಸ್ಟೇಡಿಯಂ ರೆಡಿಯಾಗಿತ್ತು. ಎ ಡಿ ಬಿ ಫಂಡಲ್ಲಿ ನಮ್ಮ ದಾಂಡೇಲಿಗೆ ಒಂದು ದೊಡ್ಡ ಸ್ಟೇಡಿಯಂ, ಯಾಕಂದರೆ ಸೆಮಿ ಒಲಿಂಪಿಯಾಡ್ ಸ್ಟ್ಯಾಂಡರ್ಡ್ ಇದೆ. ಬಹುಶಃ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಎಲ್ಲೂ ಕೂಡ ಇಷ್ಟು ದೊಡ್ಡ ಒಂದು ಸ್ಟೇಡಿಯಂ ಇಷ್ಟೊಂದು ವ್ಯವಸ್ಥಿತವಾಗುತ್ತಿಲ್ಲ. ಆದರೆ ಅದನ್ನು ಮೇಂಟೈನ್ ಮಾಡ್ಕೊಂಡು ಹೋಗುವಲ್ಲಿ ನಾವು ಎಡವಿದ್ದೇವೆ ಅನ್ನುವಂಥದ್ದನ್ನು ನಾವು ಒಪ್ಕೊಳ್ಳೇಬೇಕಾಗಿದೆ. ಯಾಕಂದರೆ ಸ್ವಿಮ್ಮಿಂಗ್ ಪೂಲ್ ಇದೆ, ಡೈವಿಂಗ್ ಪ್ಲ್ಯಾಟ್ಫಾರ್ಮ್ ಇದೆ, ಅದರದ್ದೆಲ್ಲ ಬೆಡ್ ಹಾಕಿದ್ದಾರೆ. ಇನ್ನೂ ಕೂಡ ಅದು ಯಾವುದೇ ರೀತಿಯ ಆ್ಯಕ್ಟಿವಿಟಿಯಲ್ಲಿ ಆಗಲಿಲ್ಲ. ಹಾಗಾಗಿ ಇದನ್ನು ಸರ್ಕಾರ ಮತ್ತು ನ- ಸ್ಥಳೀಯ ಆಡಳಿತದವರು ಮುತುವರ್ಜಿ ಅಂತ ತಿಳ್ಕೊಂಡು ಇದನ್ನು ಮಾಡಲೇಬೇಕು, ರಿಪೇರಿಯನ್ನು ಮಾಡಲೇಬೇಕು. ನಾವು ಭಾಳಷ್ಟು ಅಮೌಂಟನ್ನು ಹಾಕಿದ್ದೇವೆ. ಎರಡು ಸಾವಿರದ ಹದಿನೆಂಟರಲ್ಲಿ ಒಂದು ರಾಜ್ಯ ಮಟ್ಟದ ಒಂದು ಪಂದ್ಯಾಟವನ್ನು ಆಯೋಜನೆ ಮಾಡಿದ್ದೇವೆ. ಅದರಲ್ಲಿ ತುಂಬ ಹಣವನ್ನು ನಾವು ಸೇವ್ ಮಾಡಿ ಆ ಹಣದಿಂದ ಇದನ್ನು ಮೇಂಟೈನ್ ಮಾಡ್ಕೊಂಡು ಬರ್ತಾ ಇದ್ದೀವಿ. ಇಲ್ಲಿನ ಲೈಟಿಂಗ್ ವ್ಯವಸ್ಥೆ ಇರ್ಬೋದು, ಕೋರ್ಟ್ ವ್ಯವಸ್ಥೆ ಇರ್ಬೋದು, ಪೇಂಟಿಂಗ್ಸ್ ಇರ್ಬೋದು, ಮೇಲೆ ರೂಫ್ ಸೀಟಿಂಗ್ ಕೂಡ ಡ್ಯಾಮೇಜ್ ಆಗಿದೆ. ಭಾಳಷ್ಟು ಸಾರಿ ನಾವು ರಿಪೇರಿ ಮಾಡ್ಕೊಂಡಿದ್ದೀವಿ. ಪಿಜನ್ಸ್ ಬರ್ತಾಯಿತ್ತು, ಅದಕ್ಕೆ ನೆಟ್ಗಳ ವ್ಯವಸ್ಥೆಯನ್ನು ಕೂಡ ಮಾಡ್ಕೊಂಡಿದ್ದೇವೆ. ಈಗ ನಮ್ಮಲ್ಲಿ ಹಣದ ಕೊರತೆ ಭಾಳಷ್ಟಿದೆ. ಆದರೂ ಕೂಡ ನೀವು ಇನ್ನೊಂದು ಒಂದೂವರೆ ಲಕ್ಷದ ಎಸ್ಟಿಮೇಟಿಂದ ಎಂಟೈರ್ ಲೈಟಿಂಗ್ ಸಿಸ್ಟಮನ್ನು ಚೇಂಜ್ ಮಾಡ್ತೇವೆ. ನಾಲ್ಕು ಎರಡು ಕೋಟಿಗೆ ಆ, ಮೂರು ಅಂದರೆ four twenty light sixteen lights ಬರುತ್ತೆ. Costing around one point five lakhs ಬರ್ತಾ ಇದೆ. ಅದು ಕೂಡ ಅದನ್ನು ನೆಕ್ಸ್ಟ್ ವೀಕಲ್ಲಿ ನಾನು ತೆಗೆದುಕೊಳ್ತಾ ಇದ್ದೇವೆ.
ನಗರಸಭೆಯು ಲಾಸ್ಟ್ ಒಂದು ಹದಿನೈದು ದಿನಗಳೇ ಕೋರ್ಟನ್ನು ರೀಲೊಕೇಶನ್ ಮಾಡಿದೆ. ಯಾಕಂದ್ರೆ ಸ್ವಲ್ಪ ಡ್ಯಾಮೇಜ್ ಆಗಿತ್ತು, ಅಲ್ಲಿ ಟರ್ಮೈಟ್ಸ್ ಎಲ್ಲ ಸ್ಟಾರ್ಟ್ ಆಗಿದೆ, ಹಾಗಾಗಿ ರಿಪೇರಿ ಮಾಡಿಕೊಟ್ಟಿದ್ದಾರೆ. ಲೀಕೇಜ್ ಭಾಳ ಆಗ್ತಾ ಇದೆ. ನಾನು ಎಲ್ಲ ವಿದ್ಯಾರ್ಥಿಗಳಲ್ಲಿ ಮತ್ತು ಪಾಲಕರಲ್ಲಿ ಒಂದು ಮನವಿ ಮಾಡ್ಕೊಳ್ತೇನೆ, ತಮ್ಮ ಶೂಸನ್ನು ಹೊರಗಡೆ ಇಟ್ಟು ಬರೋದು. ಯಾಕಂತ ಹೇಳಿದರೆ ಒಮ್ಮೆ ಡಸ್ಟ್ ಕಲೆಕ್ಟ್ ಆಗುತ್ತೆ, ಅದನ್ನು ರಿಮೂವ್ ಮಾಡ್ಲಿಕ್ಕೆ ಆಗುತ್ತೆ. ನಾವು ಅದನ್ನು ಗ್ರೈಂಡ್ ಮಾಡಬೇಕು. ಗ್ರೈಂಡ್ ಮಾಡಿದರೆ ವುಡ್ ಡ್ಯಾಮೇಜ್ ಆಗುತ್ತೆ. ಯಾಕಂದರೆ ಇದು ಫೈನ್ ವುಡ್ ಇದೆ, ಇದಕ್ಕೆ ನಿಮಗೆ ನೀರು ಕೊಟ್ಟರೆ ಮತ್ತು ಡಸ್ಟ್ ಹೋದರೆ ಇದು ಡ್ಯಾಮೇಜ್ ಆಗುತ್ತೆ. ಬೇರೆ ಏನು ಪ್ರಾಬ್ಲಮ್ ಇಲ್ಲ. ಎಷ್ಟು ಹಾಟ್ಗೂ ಯೂಸ್ ಮಾಡ್ಬೋದು ನೀವು. ಆಮೇಲೆ ಮಾರ್ಕಿಂಗ್ ಶೂಸ್ಗಳನ್ನು ಯಾರು ಯೂಸ್ ಮಾಡ್ಬೋದು. ನಾನ್ ಮಾರ್ಕಿಂಗ್ ಪ್ಲೈನ್ ಸರ್ಫೇಸ್ ಇರ್ತದಲ್ಲ, ಪ್ಲಾಸ್ಟಿಕ್ ಟೈಪ್ ಬಾಟಮ್ ಇರ್ತದಲ್ಲ, ಈ ಕ್ರಿಕೆಟ್ ಅಥವಾ ಇಂಥದಕ್ಕೆ ಮಾರ್ಕಿಂಗ್ ಶೂ ಯೂಸ್ ಮಾಡ್ತಾರೆ. ಅಲ್ಲಿ ನಿಮಗೆ ಲಾಕಿಂಗ್ ಸಿಸ್ಟಮ್ ಬೇಕಾಗುತ್ತೆ. ಇದು ಫ್ಲ್ಯಾಟ್ ಫ್ಲೋರ್ ಇರೋದ್ರಿಂದ ನಿಮಗೆ ನಾನ್ ಮಾರ್ಕಿಂಗ್ ಯೂಸ್ ಮಾಡಬೇಕು. ಯಾರಾದ್ರು ಮಾರ್ಕಿಂಗ್ ಶೂ ಹಾಕೊಂಡು ಇದ್ರ ಮೇಲೆ ಹೋದರೆ ನಿಮಗೆ ಅದು ಫ್ಲೋರನ್ನು ಡ್ಯಾಮೇಜ್ ಮಾಡಿಬಿಡುತ್ತೆ. ಅಲ್ಲಿ ಡಸ್ಟನ್ನು ಕಲೆಕ್ಟ್ ಆಗಿಬಿಟ್ರೆ ಫ್ಲೋರ್ ಡ್ಯಾಮೇಜ್ ಆಗುತ್ತೆ. ಯಾಕಂದರೆ ಅದನ್ನು ಪದೇ ಪದೇ ಪಾಲಿಷ್ ಮಾಡ್ಲಿಕ್ಕೆ ಆಗೋದಿಲ್ಲ. ಜಸ್ಟ್ ಅದಕ್ಕೆ ವ್ಯಾಕ್ಸ್ ಮಾಡ್ತೀವಿ ನಾವು. ಯಾಕಂದರೆ ಗಮ್ಮಿಂಗ್ ಹೋದ ನಂತರ ವ್ಯಾಕ್ಸಿಂಗ್ ಗಮ್ಮಿಂಗ್ ಮಾಡ್ತೀವಿ ಅಷ್ಟೇ, ನಾವು ಮೇಂಟೈನ್ ಮಾಡ್ಬೇಕು ಬಿಟ್ಟರೆ ಬೇರೆ. ದಯವಿಟ್ಟು ನಿಮ್ಮಲ್ಲಿ ಒಂದು ಮನವಿಯನ್ನು ಮಾಡ್ಕೊಳ್ತೇನೆ, ಯಾರೂ ಕೂಡ ಒಳಗಡೆ ಶೂಸನ್ನು ಹಾಕೊಂಡು ಬರಬಾರ್ದು. ಮತ್ತು ಸ್ಪೋರ್ಟ್ಸ್ ಆಡುವ ಎಲ್ಲ ವಿದ್ಯಾರ್ಥಿಗಳು ತಮ್ಮ ಕಿಟ್ಟಲ್ಲಿ ಶೂಸನ್ನು ಹಾಕೊಂಡು ಬರಬೇಕು, ಆಡುವಂಥದ್ದು ನಾನ್ ಮಾರ್ಕಿಂಗ್. ಚಪ್ಪಲ್ಗಳನ್ನು ಹೊರಗೆ ಬಿಡಬೇಕು. ಆ ಯೂಸನ್ನು ಮಾಡಿದಾಗ ಏನಾಗುತ್ತೆ, ಕೋರ್ಟನ್ನು ನಾವೆಲ್ಲ ಮೇಂಟೈನ್ ಮಾಡ್ಬೋದು. ಮೇಯ್ನ್ ಇರುವಂಥದ್ದು ಕಾಸ್ಟಿಂಗ್ ಅದು ವುಡನ್ ಕೋರ್ಟ್ ಇದೆ. ನಾವು ಇದನ್ನು ವುಡನ್ ಕೋರ್ಟ್ ಮೇಲೆ ಮ್ಯಾಟಿಂಗ್ ಮಾಡುವಂಥ ಪ್ಲ್ಯಾನಿಂಗ್ ಕೂಡ ನಡೀತಾ ಇದೆ. ಸ್ವಲ್ಪ ಡ್ಯಾಮೇಜ್ಗಳಾದ್ರಿಂದ ಅದನ್ನು ರಿಪೇರಿ ಮಾಡ್ಕೊಂಡು ಮಾಡುವಂಥ ವ್ಯವಸ್ಥೆಯನ್ನು ಮಾಡಿದ್ದೇವೆ. ನಮ್ಮ ಸಂಸ್ಥೆಯಿಂದ ದಾಂಡೇಲಿ ಬ್ಯಾಡ್ಮಿಂಟನ್ ಅಸೋಸಿಯೇಷನಿಂದ ಸರಿಸುಮಾರು ಐದಾರು ವಿದ್ಯಾರ್ಥಿಗಳು ರಾಷ್ಟ್ರ ಮಟ್ಟಕ್ಕೆ ಹೋಗಿದ್ದಾರೆ. ಯುವರಾಜ್ ಇರ್ಬೋದು, ನವನೀತ್ ಇರ್ಬೋದು, ಬೇರೆ ಬೇರೆ ದೃಷ್ಟಿ ಇರ್ಬೋದು, ಬೇರೆ ಬೇರೆ ಮಕ್ಕಳು ನಮ್ಮಲ್ಲಿ ಒಳ್ಳೊಳ್ಳೆ ಟ್ಯಾಲೆಂಟ್ಗಳು ದಾಂಡೇಲಿ. ಯಾಕಂದರೆ Dandeli is a small city, ಮತ್ತು ಇದನ್ನು ಅಫೋರ್ಡ್ ಮಾಡಲಿಕ್ಕೆ ಕೂಡ ತುಂಬ ಕಷ್ಟ. ಯಾಕಂದರೆ ಕಾಸ್ಟ್ಲಿಯೆಸ್ಟ್ ಪ್ಲೇಯಿಂಗ್ ಗೇಮ್ ಇದ್ದರೆ ಅದು ಬ್ಯಾಡ್ಮಿಂಟನ್ ಇದೆ. ಶೂಸ್ ಇರ್ಬೋದು, ರ್ಯಾಕೆಟ್ಸ್ ಇರ್ಬೋದು, ಡ್ರೆಸ್ಸಸ್ ಇರ್ಬೋದು, ಶಟರ್ಸ್. ಯಾಕಂದ್ರೆ ನಾವು ಪ್ಲಾಸ್ಟಿಕ್ ಶಟರ್ಸನ್ನು ಯೂಸ್ ಮಾಡ್ತೀವಿ. Costing around thousand eight hundred per roll ಬರ್ತಾ ಇದೆ. ಅದೇ ನೀವು ಫೆದರಿಗೆ ಹೋದರೆ ಅದು ಫೋರ್ ತೌಸಂಡ್ ಇದೆ. ನಿಮ್ಗೆ ಅಫೋರ್ಡ್ ಕಾಸ್ಟನ್ನು ಬೇರ್ ಮಾಡಲಿಕ್ಕೆ ಆಗೋದಿಲ್ಲ, ಕಾಸ್ಟ್ಲಿ ಇದೆ. ನಾವು ಕೂಡ ನೆಕ್ಸ್ಟ್ ಈಗ ನಾವು ಇಬ್ಬರು ಕೋಚಸನ್ನು ಇಟ್ಟಿದ್ದೇವೆ. ಇಷ್ಟು ಮಕ್ಕಳು ನನಗೆ ಇವತ್ತು ವಿಚಿತ್ರ ಅನಿಸ್ಬಿಡ್ತು ದಾಂಡೇಲಿ ಬಂದಾಗ. ಯಾಕಂದ್ರೆ ನಾನು ಯಾವ ಲಾಸ್ಟ್ ಭಾಳ ವರ್ಷದಿಂದ ಈ ಆ್ಯಕ್ಟಿವಿಟಿಯಲ್ಲಿ ಭಾಗವಹಿಸ್ಲಿಕ್ಕೆ ಆಗಿಲ್ಲ. ನಮ್ಮ ಟೂರ್ನಮೆಂಟ್ ಬಿಟ್ಟು ನಮ್ಮ ಸ್ಕೂಲಿನ ಯಾವುದ್ರಲ್ಲಿ ನಾನು ಭಾಗ ಭಾಗವಹಿಸ್ಲಿಕ್ಕೆ ಆಗಿಲ್ಲ. ನನಗೆ ಶಾಕ್ ಆಯ್ತು, ಇಷ್ಟು ಮಕ್ಕಳು ಬ್ಯಾಡ್ಮಿಂಟನ್, ಹಾಂ ಇಷ್ಟು ಮಕ್ಕಳು ಆಡ್ತಾ ಇದ್ದಾರೆ. haliyal ದಾಂಡೇಲಿ ಜೋಯ್ಡಾ ನಾವು ಟೂರ್ನಮೆಂಟ್ ಮಾಡಿದ್ರೆ ಹಾರ್ಡ್ಲಿ ಹದಿನೈದರಿಂದ ಇಪ್ಪತ್ತು ಮಕ್ಕಳು ಎಂಟ್ರಿ ಕೊಡ್ತಾರೆ ಬಿಲೋ ಸೆವೆಂಟೀನ್ ಕ್ಯಾಟಗರಿಯಲ್ಲಿ. ಇವತ್ತು same category fourteen and seventeen ಕ್ಯಾಟಗರಿಯಲ್ಲಿ more than around eighty sixty to eighty ಮಕ್ಕಳಿದ್ದಾರೆ. ಸೊ ನಂಗೆ ಖುಷಿ ಅನಿಸ್ತು. ನಿಮ್ಮಲ್ಲಿ ಒಂದು ಮನವಿಯನ್ನು ಮಾಡ್ಕೊಳ್ತೇನೆ, ನಮ್ಮಲ್ಲಿ ಒಳ್ಳೆಯ ಕೋಚಸ್ಗಳಿದ್ದಾರೆ, ಒಳ್ಳೆಯ ಟ್ರೈನಿಂಗನ್ನು ಕೊಡ್ತಾರೆ. ರಾಷ್ಟ್ರ ಮಟ್ಟದಲ್ಲಿ ಟ್ರೈನ್ ಆಗಿರುವಂಥ ಕೋಚಸ್ ಇಬ್ಬರು ಇದ್ದಾರೆ ನಮ್ಮಲ್ಲಿ. ಅವರೊಟ್ಟಿಗೆ ನೀವು ಇಲ್ಲಿಗೆ ಎನ್ರೋಲ್ ಆಗಿ, ಯಾಕಂದರೆ ನಿಮ್ಗೆ hardly thousand five hundred rupees, two thousand five hundred and three thousand five hundred ಮೂರು ಫೀಸ್ ಇಟ್ಟಿದ್ದೇವೆ. ಬೇಸಿಕ್ ಫಸ್ಟ್ ಬ್ಯಾಚ್ ಏನು ಇನಿಷಿಯಲಿ ಬರ್ತಾರೆ ಅವರಿಗೆ ತೌಸಂಡ್ ಫೈವ್ ಹಂಡ್ರೆಡ್, ಇಂಟರ್ಮೀಡಿಯೇಟ್ ಸ್ವಲ್ಪ ಟಾಪ್ ಇಲ್ಲ ಬಾಟಮ್ ಇಲ್ಲ ಮಿಡ್ಲ್ ಇರುವಂತಿಗೆ two thousand five hundred and top ಬ್ಯಾಚಸ್ಸಿಗೆ experience ಇದ್ದವರಿಗೆ three thousand five hundred. So ನೀವು ಅಲ್ಲಿ ಎನ್ರೋಲ್ ಮಾಡ್ಕೊಳ್ಳಿ. ಯಾಕಂದರೆ ನಿಮ್ಮಲ್ಲಿರುವಂಥ ಕೆಲವೊಂದು ಪೊಟೆನ್ಷಿಯಲ್ ಟ್ಯಾಲೆಂಟ್ಗಳನ್ನು ಐಡೆಂಟಿಫೈ ಮಾಡಲಿಕ್ಕೆ ಆಗೋದಿಲ್ಲ. ನೀವು ಒಮ್ಮೆ ಆಡಿ ನಿಮಗೆ ಟ್ರೈನಿಂಗ್ ಆದರೆ ನಿಮ್ಮನ್ನು ಮಾಡ್ ಅವರು ಮಾಡಿಫೈ ಮಾಡ್ತಾರೆ, ನಿಮ್ಮಲ್ಲಿ ಒಂದು ಟ್ಯಾಲೆಂಟನ್ನು ಹೊರತರ್ತಾರೆ. ಹಾಗಾಗಿ ದಯವಿಟ್ಟು ನೀವು ಎನ್ರೋಲ್ ಮಾಡ್ಕೊಳ್ಳಿ, ಇಲ್ಲಿ ಬಂದು ಅಡ್ಮಿಷನ್ ಆಗಿ ಪ್ರಾಕ್ಟೀಸನ್ನು ಮಾಡಿ, ನಿಮ್ಗೆ ಒಳ್ಳೇದಾಗುತ್ತೆ. ಆಮೇಲೆ ಮ್ಯಾಚನ್ನು ಎಲ್ಲರೂ ಕೂಡ ಸ್ಪೋರ್ಟಿವ್ ತಗೊಳ್ಳಿ. ನಾನು ಎಲ್ಲ ಸ್ಟೂಡೆಂಟ್ಸ್ ರಿಕ್ವೆಸ್ಟ್ ಮಾಡ್ತೇನೆ, ಯಾರು ಕೂಡ ಅದನ್ನ ಪರ್ಸನಲೈಸ್ ಆಗಿ ತಗೊಳ್ಬಾರ್ದು. ಇವತ್ತು ಸೋತವ ನಾಳೆ ನಿಮ್ಮ ಗೆಲುವಿನ ಮೆಟ್ಲಿನ ಕಾದಿರ್ತದೆ, ಗೆದ್ದವನಿಗೆ ಅದೇ ಫೈನಲ್ ಅಲ್ಲ, ಇನ್ನೂ ಮುಂದೆ ಹೆಜ್ಜೆ ಹೋಗ್ಬೋದು. ಸೋಲೆ ಗೆಲುವಿನ ಮೆಟ್ಲು ಅಂತ ಹೇಳ್ತಾರೆ. ಹಾಗಾಗಿ ಎಲ್ಲರೂ ಕೂಡ ಚೆನ್ನಾಗಾಗಿ ಆಡಿ, ಸ್ಪೋರ್ಟ್ಸ್ ಸ್ಪಿರಿಟಲ್ಲಿ ಆಡಿ, ನಿಮ್ಮ ಸ್ಕೂಲಿಗೆ, ನಿಮ್ಮ ನಗರಕ್ಕೆ, ನಿಮ್ಮ ತಂದೆ ತಾಯಿಗಳಿಗೆ ಕೀರ್ತಿಯನ್ನು ತಂದುಕೊಡಿ ಅಂತ ಹೇಳ್ತಾ ಎಲ್ಲರಿಗೂ ಮತ್ತೊಮ್ಮೆ ಶುಭಾಶಯಗಳನ್ನು ತಿಳಿಸ್ತಾ, ಬಹುಶಃ ಕಾನ್ವೆಂಟ್ನವರು ಈ ವರ್ಷ ಹೈಸ್ಕೂಲ್ ಅವರು ಇನಿಷಿಯೇಟ್ ತಗೊಂಡು ಸ್ಪೋರ್ಟ್ಸನ್ನು ಮಾಡಿದ್ದಾರೆ. ಅವರಿಗೂ ಕೂಡ ನಾನು ದಾಂಡೇಲಿ ಬ್ಯಾಡ್ಮಿಂಟನ್ ಅಸೋಸಿಯೇಷನಿಂದ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಮತ್ತು ನಿಮ್ಮ ಮಕ್ಕಳನ್ನು ಆದಷ್ಟು ಇಲ್ಲಿ ಕಳಿಸ್ಕೊಡಿ ಅನ್ನುವಂಥ ಮನವಿಯೊಂದಿಗೆ ಮಾತನ್ನು ಮುಗಿಸ್ತೇನೆ. Thank you.
ಈ ಅಸೋಸಿಯೇಷನ್ದಲ್ಲಿ ಆಡುವಂಥ ಮಕ್ಕಳು ಇವತ್ತು ತಾಲೂಕಿನಿಂದ, ಜಿಲ್ಲೆಯಿಂದ, ರಾಜ್ಯದಿಂದ, ರಾಷ್ಟ್ರಮಟ್ಟಕ್ಕೂ ಕೂಡ ಆಯ್ಕೆಯಾಗಿದ್ದಾರೆ. ಇದು ಅತ್ಯಂತ ಅಭಿಮಾನ ಮತ್ತು ಹೆಮ್ಮೆ ವಿಷಯ. ಇಲ್ಲೇ ವಿಡಿಯೋಗ್ರಾಫ್ ಮಾಡ್ತಾ ದೃಷ್ಟಿನೂ ಅದರಲ್ಲಿ ಒಬ್ಬಳಿದ್ದಾಳೆ, ದಿಗಂತ್ ಇದ್ದಾನೆ, ಆರೋನ್ ಇದ್ದಾನೆ, ಆಯುಷ್ ಇದ್ದಾನೆ, ಭಾಳಷ್ಟು ಮಕ್ಕಳಿದ್ದಾರೆ. ಜಿಲ್ಲೆಯಿಂದ ರಾಜ್ಯ ಮಟ್ಟಕ್ಕೆ ಹೋಗಿ ಆಡಿದಂಥ ಮಕ್ಕಳು ಈ ಒಂದು ಅಸೋಸಿಯೇಷನ್ ವತಿಯಿಂದ ಹೊರಗೆ ಬಂದಿದ್ದಾರೆ. ಈಗಾಗಲೇ ಕೆಲವೊಂದು ಕಟ್ಟುನಿಟ್ಟಿನ ಕ್ರಮಗಳನ್ನು ತಮಗೆ ಹೇಳಿದರು ಸೀತಾರಾಮ್ ಸರ್ ಅವರು. ಈ ಕೋರ್ಟಲ್ಲಿ ನಾವು ನಾನ್ ಮಾರ್ಕಿಂಗ್ ಶೋ ಆಗಬೇಕಂತೇಳಿ ಭಾಳ ಕಷ್ಟಪಟ್ಟಿದ್ದೇವೆ ಕೋರ್ಟ್ಗೋಸ್ಕರ ನಾವು. ಈಗಾಗಲೇ ಕಳೆದ ಒಂದು ಆರು ತಿಂಗಳು ಬಂದು ಇತ್ತು ಈ ಕೋರ್ಟ್ ಕೂಡ, ಎಲ್ಲ ಕಷ್ಟಪಟ್ಟು ಮಾಡ್ತಿದೆ. ಬರುವಂಥ ದಿನಗಳಲ್ಲಿ ಮೇಲೆ ಲೈಟಿಂಗ್ ವ್ಯವಸ್ಥೆಯನ್ನು ಕೂಡ ನಾವು ಅಸೋಸಿಯೇಷನ್ ಪರವಾಗಿ ಮಾಡ್ತಾ ಇದ್ದೇವೆ. ನಾವೇ ಎಲ್ಲ ತನು ಮನದಿಂದ ಧನದಿಂದ ಎಲ್ಲ ಸೇರಿ ಎಲ್ಲ ಮಾಡುವಂಥ ವ್ಯವಸ್ಥೆಯನ್ನು ಕೂಡ ನಮ್ಮ ಅಸೋಸಿಯೇಷನ್ ಪರವಾಗಿ ಮಾಡ್ತಾ ಇದ್ದೇವೆ. ಹಲವಾರು ಟೂರ್ನಾಮೆಂಟ್ಸ್ಗಳನ್ನು ನಾವು ಆಯೋಜನೆ ಮಾಡಿದ್ದೇವೆ. ರಿಯಾಜ್ ಸರ್ ಅವರಿಗೆ ಹೇಳಿದರು, ಇಲ್ಲಿ ಬಂದು ಮಕ್ಕಳು ಆಟ ನೋಡಿ ಖುಷಿ ಆಯ್ತು ಅಂತೇಳಿ. ತಾಲೂಕು ಮಟ್ಟದಿಂದ ರಾಜ್ಯ ಮಟ್ಟದವರೆಗೆ ಹತ್ತು ಹಲವಾರು ಟೂರ್ನಾಮೆಂಟ್ಗಳನ್ನು ಕೂಡ ನಾವು ನಮ್ಮ ಅಸೋಸಿಯೇಷನ್ ವತಿಯಿಂದ ಇಲ್ಲಿ ಆಯೋಜನೆ ಮಾಡ್ತಾ ಬಂದಿದ್ದೇವೆ. ಈಗಲೂ ಮುಂದೆ ಕೂಡ ಮಾಡ್ತೀವಿ. ಅದರಲ್ಲಿ ವಿಶೇಷತೆ ಏನಂದರೆ ಮಹಿಳೆಯರಿಗೂ ಮಹಿಳೆಯರಿಗೂ ಕೂಡ ನಾವು ಭಾಳಷ್ಟು ಟೂರ್ನಾಮೆಂಟ್ಗಳನ್ನು ಆಯೋಜನೆ ಮಾಡಿದ್ದೀವಿ. ದಂಪತಿಗಳು ಕೂಡ ಕೆಲವೊಂದು ಟೂರ್ನಾಮೆಂಟ್ಗಳನ್ನು ನಾವು ಆಯೋಜನೆ ಮಾಡ್ತೀವಿ. ನಮಗೆಲ್ಲ ಗೊತ್ತಿದೆ ಯಾವ ರೀತಿ ಮಕ್ಕಳಿಗೆ ವಿದ್ಯಾಭ್ಯಾಸ, ಟ್ಯೂಷನ್, ಪರೀಕ್ಷೆ ಮುಖ್ಯನೋ ಅದೇ ರೀತಿ ಕ್ರೀಡೆ ಕೂಡ ಅಷ್ಟೇ ಮುಖ್ಯ. ದೈಹಿಕ, ಮಾನಸಿಕ ವಿಕಸಿತ, ಶಾರೀರಿಕ ಎಲ್ಲ ರೀತಿಯ ಒಂದು ಅಭಿವೃದ್ಧಿಗೊಳಿಸುವಂಥ ಈ ಒಂದು ಕ್ರೀಡೆ. ಇವತ್ತಿನ ಸ್ಪರ್ಧಾತ್ಮಕ ಲೋಕದಲ್ಲಿ ನಾವು ಕೇವಲ ಅಭ್ಯಾಸ, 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 ಟ್ಯೂಷನು ಇದಕ್ಕೆಲ್ಲ ಒತ್ತುಗಳನ್ನು ಕೊಡ್ತಾ ಬಂದಿದ್ದೇವೆ. ನಾವು ನೋಡ್ತಾ ಇದ್ದೇವೆ, ಸಚಿನ್ ತೆಂಡೂಲ್ಕರ್ ಏನು ಜಾಸ್ತಿ ಓದಿಲ್ಲ, ಆದರೆ ಇಡೀ ರಾಷ್ಟ್ರದಲ್ಲೇ ಅವರು ಗುರುತಿಸ್ತಾರೆ ಜನ. ಯಾಕಂದರೆ ಅವರಲ್ಲಿದ್ದಂಥ ಒಂದು ಪ್ರತಿಭೆ. ಅದೇ ಬ್ಯಾಡ್ಮಿಂಟನ್ಗೆ ಸಂಬಂಧಪಟ್ಟಂತೆ ಪಿ ವಿ ಸಿಂಧು ಇರ್ಬೋದು, ಸಾನಿಯಾ ನೆಹ್ವಾಲ್ ಇರ್ಬೋದು, ಭಾಳ ಒಳ್ಳೆ ಆಟಗಾರರು ಇದ್ದಾರೆ ಅವರು. ಬರುವಂಥ ದಿನಗಳಲ್ಲಿ ತಾವು ಒಂದಿಲ್ಲ ಒಂದು ಕ್ರೀಡೆಯನ್ನು ತಮ್ಮಲ್ಲಿ ಮೈಗೂಡಿಸ್ಕೊಳ್ರಿ, ತಮ್ಮ ಭವಿಷ್ಯ ಉಜ್ವಲ ಆಗಲಿ, ಒಳ್ಳೆಯ ರೀತಿಯ ಒಂದು ಆಟದಲ್ಲಿ ಆಸಕ್ತಿ ವಹಿಸಲಿ. ಯಾಕಂದರೆ ತಾವು ಬೇರೆ ಬೇರೆ ಶಾಲೆಯಿಂದ ದೂರ ದೂರಿಂದ ಬಂದಿದ್ದೀರಿ. ಈ ಕ್ರೀಡೆ ಅನ್ನೋದು ನಿಮಗೆಲ್ಲ ಒಂದು ಕಡೆ ಒಟ್ಟು ಮಾಡಿದೆ. ಇವತ್ತು ಹೊಸ ಜನರ ಪರಿಚಯ ಆಗ್ತಿದೆ ಕ್ರೀಡೆಯಿಂದ. ಈ ಕ್ರೀಡೆಯಲ್ಲಿ ಮತ್ತೊಂದು ಮುಖ್ಯವಾದ ಅಂಶ ಅಂತ ಹೇಳಿದರೆ, ಯಾವ ರೀತಿ ನಾವು ಸೋತಾಗ ಆ ಸೋಲನ್ನು, ಆ ವೈಫಲ್ಯವನ್ನು ಸ್ವೀಕಾರ ಮಾಡುತ್ತದೆ. ಅದೇ ರೀತಿ ಗೆದ್ದಂಥ ಸಮಯದಲ್ಲಿ ಕೂಡ ಅತ್ಯಂತ ವಿನಮ್ರತೆಯಿಂದ ಆ ಗೆಲುವನ್ನು ಕೂಡ ಸ್ವೀಕಾರ ಮಾಡುವಂಥ ಒಂದು ವಿನಮ್ರತೆಯನ್ನು ಕೂಡ ಈ ಕ್ರೀಡೆ ನಮಗೆ ಕಲಿಸ್ತಾ ಬಂದಿದೆ. ಬರುವಂಥ ದಿನಗಳಲ್ಲಿ ತಾವೆಲ್ಲರೂ ಕೂಡ ಮಕ್ಕಳು ಇದೇ ರೀತಿ ಕೇವಲ ಸ್ಪೋರ್ಟ್ಸ್ ಇದ್ದಾಗ ಮಾತ್ರ ಬಂದು ಆಡೋದಲ್ಲ, ಪ್ರಾಕ್ಟೀಸ್ ಮಾಡಿ. ಕೇವಲ ಬ್ಯಾಡ್ಮಿಂಟನ್ ಅನ್ನುವಂಥದ್ದು ಒಂದೇ ಅಲ್ಲ, ಭಾಳಷ್ಟು ಕ್ರೀಡೆಗಳಿದ್ದಾವೆ. ಮೊಬೈಲು, ವಿಡಿಯೋ ಗೇಮ್ ಇದೆಲ್ಲ ಬದಿಗಿಟ್ಟು ಹೊರಗಡೆ ಬನ್ನಿ ಮನೆಯಿಂದ. ಇಂಡೋರ್, ಔಟ್ಡೋರ್, ಒಳಾಂಗಣ, ಹೊರಾಂಗಣ ಕ್ರೀಡೆಯಲ್ಲಿ ತಮ್ಮನ್ನು ತಾವು ತೊಡಗಿಸ್ಕೊಳ್ಬೇಕು. ಶಾರೀರಿಕ, ಮಾನಸಿಕ, ದೈಹಿಕ ತಮ್ಮ ಶಕ್ತಿ ಬರಬೇಕು ಅನ್ನುವಂಥ ಒಂದಿದೆ ಮಾತು. ನಿಮಗೆ ನಾನು ಅದು ಕೂಡ ಶುಭ ಹಾರೈಸ್ತೇನೆ. ಅದೇ ರೀತಿ ಇವತ್ತು ಇತ್ತೀಚೆಗಷ್ಟೇ ಸುರೇಶ್ ನಾಯಕ್ ಮಾಸ್ತರ್ ಅವರು ನಿವೃತ್ತಿಯಾಗಿದ್ದಾರೆ. ಕಳೆದ ಹಲವಾರು ಇಲ್ಲಿ ನಡೆಯುವಂಥ ಟೂರ್ನಾಮೆಂಟ್ಗಳಲ್ಲಿ ಅವರು ತಮ್ಮನ್ನು ತಾವು ತೊಡಗಿಸಿಕೊಂಡು ಭಾಳ ಸ್ಫೂರ್ತಿಯಾಗಿ ನಮಗೆಲ್ಲ ಒಂದು ಉತ್ತೇಜನ, ಪ್ರೋತ್ಸಾಹ ನೀಡ್ತಾ ಬಂದಿದೆ. ಅವರು ಕೂಡ ಈ ಸಂದರ್ಭದಲ್ಲಿ ಸ್ಮರಿಸ್ತಾ ನಮಗೆಲ್ಲ ಮತ್ತೊಮ್ಮೆ ಮಗದೊಮ್ಮೆ ಶುಭಾಶಯಗಳನ್ನು ಹೇಳ್ತೇನೆ. ಬೆಸ್ಟ್ ಆಫ್ ಲಕ್ ಎಲ್ಲರಿಗೂ.
So for the year two thousand twenty-five twenty-six Taluk level shuttle badminton, today we start, and all the students from different schools they are participating. You are representing your own schools. So I hope you have prepared yourself and you have to take an initiative to participate. That's very, very, very important. Participation is important than winning. So coming forward is really good. So I would like to thank your school headmistress, your teachers in charge for training you and bringing here. So since you are there, today there is a competition. So though, since you participate, I wish all of you play with good, what you call it is a motivation that you have to win. With motivation, you try to play and win and bring prestige to your school. So once again, I want to congratulate all the headmasters, teachers and you students before you win the match. So all the best.